Ladies and gentlemen, please make some noise for.
ನಮಸ್ಕಾರ, ನಾನು ನಿಮ್ಮ Ravi Guled. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಬೆಳಗ್ಗೆ 4 ಗಂಟೆ ಆಗಿದೆ. ನಿಮಗೋಸ್ಕರ ಒಂದು ಸ್ಪೆಷಲ್ ವಿಡಿಯೋ ಮಾಡೋಣ ಅಂತ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿದ್ದೀನಿ. ಸೊ ಆ ವಿಡಿಯೋ ಏನು ಅಂದರೆ, ಅದು ಟ್ರೈನ್ ಜರ್ನಿ ಬಗ್ಗೆ ಆಗುತ್ತೆ. ಅಂದರೆ ಟ್ರೈನ್ನ ಈಗ ನಾವು ನಾಳೆ ಹೊರಡಬೇಕು ಅಂದರೆ ಇವಾಗ ತಾತ್ಕಾಲ ಟಿಕೆಟ್ ಹೇಗೆ ಬುಕ್ ಮಾಡಬೇಕು, ಅಂದರೆ ಟಿಕೆಟ್ ಹೇಗೆ ತೊಗೊಬರಬೇಕು ಅಂತ ತಾತ್ಕಾಲಲ್ಲಿ. ಸೊ ಅದಕ್ಕೆ ನಾವು ಬೆಳಗ್ಗೆ 10 ಗಂಟೆ 11 ಗಂಟೆಗೆ ತಾತ್ಕಾಲ ಓಪನ್ ಆಗುತ್ತೆ. ನಾನ್ AC AC ಬಂದಮೇಲೆ 10 ಗಂಟೆಗೆ ಓಪನ್ ಆಗುತ್ತೆ. ನಾನು 10 ಗಂಟೆಗೆ ಹೋಗ್ತೀನಿ ಅಂದರೆ ನನಗೆ ಟಿಕೆಟ್ ಸಿಗಲ್ಲ. ಅದಕ್ಕೆ ಒಂದು ಸ್ವಲ್ಪ ಬೇಗ ಎಫೆಕ್ಟಾಗಿ ಒಂದು 5:30 6 ಗಂಟೆ ಅಷ್ಟರಲ್ಲಿ ನಾವು ರೈಲ್ವೆ ಸ್ಟೇಷನ್ನಿದ್ದೆ ನಾವು ಲೈನೆಲ್ಲ ಕ್ಯೂ ಎಲ್ಲ ಹಚ್ಚಿ ನಾವಲ್ಲಿ ಕೂತ್ಕೊಂಡ್ರೆ ನಮಗೆ ಟಿಕೆಟ್ಗಳು ಸಿಗ್ತವೆ. ಅದನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನನ್ನ ಮನೆಯಿಂದ ಹತ್ತಿರ ಇರೋದು ನನಗೆ ಯಶವಂತಪುರ ರೈಲ್ವೆ ಸ್ಟೇಷನ್, ಒಂದು 10ರಿಂದ 12 ಕಿಲೋಮೀಟ್ರ್ ಆಗುತ್ತೆ. ಸೊ ಬನ್ನಿ, ಇವಾಗ ಈ ವಿಡಿಯೋ ಸ್ಟಾರ್ಟ್ ಮಾಡೋ ಉದ್ದೇಶ ನಿಮಗೆ ಇದನ್ನು ತೋರಿಸ್ಬೇಕು ಅಂತಲೇ. ಹಾಗೆ ಈ ವಿಡಿಯೋದಲ್ಲಿ ಇನ್ನೊಂದು ನಾನು ಹೇಳ್ತಿದ್ದೀನಿ ಅಂದರೆ, ನಾನು ನನ್ನ ಫ್ಯಾಮ್ಲಿ ಅಂದರೆ ನಾನು, ನನ್ನ ಹೆಂಡತಿ, ನನ್ನ ಮಗ, ನಾವು 3 ಜನ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಏನಂತ ಅಂದರೆ ಒಂದು ಟ್ರೈನ್ ಜರ್ನಿ ಇದೆ, ಹಾಗೆ ದೇವಸ್ಥಾನದ ಒಂದು ಜರ್ನಿ ಕೂಡ ಇದೆ. ಅದನ್ನು ನಾವು indian railways ಅಂದರೆ ಟ್ರೈನಲ್ಲಿ ಮಾಡಬೇಕು ಅಂತ ಒಂದು ಆಸೆ ಇದೆ ನನಗೆ, ಹಾಗೆ ನನ್ನ ಮಗನಿಗೆ. ಸೊ ನಾನಿವತ್ತು ಟಿಕೆಟ್ ಬುಕ್ ಮಾಡೋಕೆ ಹೊರಟಿದ್ದು ನಾನ್ ಸ್ಲೀಪರ್ ಅಲ್ಲ, ಅದು ನಾನ್ AC ಅಲ್ಲ, ನಾನು AC-ಲಿ ಥರ್ಡ್ AC-ಲಿ ಬುಕ್ ಮಾಡೋಕೆ ಹೊರಟಿದ್ದೀನಿ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ನಾವು ಫಸ್ಟ್ ಹೋಗೋಕ್ಕಿಂತ ಮುಂಚೆ ನಮಗೆ ಏನು ಫಾರ್ಮ್ ಫಿಲ್ ಮಾಡಬೇಕು, ಹೇಗೆ ಫಿಲ್ ಮಾಡಬೇಕು ಅನ್ನೋದೆಲ್ಲ ಒಂದು ಆಲ್ರೆಡಿ ನಾನು ಫಿಲ್ ಮಾಡಿ ಇಟ್ಟಿದ್ದೀನಿ. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ನೀವು ಅದೇ ರೀತಿ ನೋಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಬೇಗ ಒಂದು 5:30 6 ಗಂಟೆ ಆದರೂ ಪರವಾಗಿಲ್ಲ ಹೋದರೆ ಅನುಕೂಲ. ಯಾಕೆಂದರೆ ನಾವು ಯಶವಂತಪುರಕ್ಕೆ ಹೋಗ್ತೀವಿ ಅಥವಾ ಮೆಜೆಸ್ಟಿಕ್ ಹೋಗ್ತೀವಿ ಅಥವಾ ಈಗ ಸರ್ ಎಂ ವಿಶ್ವೇಶ್ವರ ಟರ್ಮಿನಲ್ ಆಗಿದೆ ಹೊಸದು SMVT, ಅಲ್ಲಿ ಹೋಗ್ತೀವಿ ಅಂತಂದರೆ ಏನಾಗುತ್ತೆ ಅಂದರೆ ಅಲ್ಲಿ ಬಿಹಾರ್, ಒರಿಸ್ಸಾ, ಛತ್ತೀಸ್ಗಢ ಈ ಕಡೆ ಹೋಗುವಂಥ ಜನರು ಇಲ್ಲಿ ತಾತ್ಕಾಲಕ್ಕೋಸ್ಕರ ಅಂದರೆ ಅವ್ರಿಗೆ 2-2 ತಿಂಗಳಾದರೂ ಟಿಕೆಟ್ಸ್ಗಳು ಸಿಗಲ್ಲ. ಅದಕ್ಕೆ ಅವರು ರಾತ್ರಿ ರಾತ್ರಿಯೇ ಬಂದು ಇಲ್ಲಿ ಮಾಡ್ಕೊಂಡಿರ್ತಾರೆ. ನೋಡೋಣ, ಅದನ್ನು ನಿಮ್ಗೆ ತೋರ್ಸೋಕ್ಕಾದರೆ ಅದು ಒಂದು ವಿಡಿಯೋನ ನಾನು ಲೈವಲ್ಲಿ ನಿಮ್ಗೆ ತೋರಿಸ್ತೀನಿ. ಈಗ ಕರೆಕ್ಟಾಗಿ ಬೆಳಗಿನ ಜಾವ ಹತ್ತತ್ರ 4 ಗಂಟೆ ಆಗ್ತಾ ಬಂತೆ. ಅದಕ್ಕೋಸ್ಕರ ಇವಾಗ ನಾನು ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೊರಡಬೇಕು. ಬೈಕ್ ನಾನು 8ನೇ ಮೈಲಿಲ್ಲ ಜಾಲಹಳ್ಳಿ ಕ್ರಾಸಲ್ಲಿ ಪಾರ್ಕ್ ಮಾಡ್ತೀನಿ. ಮಾಡಿ ನಾನು ಅಲ್ಲಿಂದ ಬಸ್ ಹತ್ಕೊಂಡು ಹೋಗ್ತೀನಿ. ಬನ್ನಿ, ಮುಂದೆ ಏನಾಗುತ್ತೆ ಏನಿಲ್ಲ ಹೇಗಾಗುತ್ತೆ ಅನ್ನೋದು ನಿಮಗೆಲ್ಲ ನಾನು ತೋರಿಸ್ತೀನಿ. ಮತ್ತು ನಿಮ್ಮನ್ನು ಅಂದರೆ ಒಂದು ಈ ಫಾರ್ಮ್ ಹೆಂಗೆ ಫಿಲ್ ಮಾಡೋದು ಅನ್ನೋದನ್ನು ಮಾಡಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ಅದಾದಮೇಲೆ ಡೈರೆಕ್ಟಾಗಿ ನಿಮಗೆ ನೋಡೋಣ 8ನೇ ಮೈಲಿ ಅಥವಾ ಜಾಲರಿ ಕ್ರಾಸ್ ಏನೋ ತೋರಿಸೋದಾದ್ರೆ ನೈಟಲ್ಲಿ ಹೆಂಗಿರುತ್ತೆ ಅನ್ನೋದೊಂದು ವ್ಯೂ ಝಲಕ್ನ ನಿಮಗೆ ತೋರಿಸ್ತೀನಿ. ಬನ್ನಿ, ನಾವೀಗ ಹೊರಡೋಣ ಮನೆಯಿಂದ. ನೋಡಿ, ಹುಣ್ಣಿಮೆ ಹತ್ರ ಬಂತು. ಚಂದ್ರ ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ ಅದಕ್ಕೆ ಒಂದು ಸ್ವಲ್ಪ ನಿಲ್ಲಿಸ್ಬಿಟ್ಟು ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿದೆ. ಸೊ ನಾವಿವಾಗ 8ನೇ ಮೈಲಿ ಹತ್ರ ಬಂದು ಇಲ್ಲಿ ಬೈಕ್ನ ಪಾರ್ಕ್ ಮಾಡಿದೆ. ಪಾರ್ಕ್ ಮಾಡಿ ನೀವು ಇಲ್ಲಿ ನೋಡ್ತಿರ್ಬೋದು, ನಮಗೆ ಕಾಂತಿ ಸ್ವೀಟ್ಸು ಇದೆಲ್ಲ ಈ ಕಡೆ ಏನು ನಾವು ನೆಲಮಂಗಲದಿಂದ ಬೆಂಗಳೂರಿಗೆ ಹೋಗಬೇಕಾದ್ರೆ ಸಿಗುತ್ತಲ್ಲ, ಈಗ ಆ ಥರದ ನಾನು ಆ ಶಾಪ್ಗಳನ್ನ ನಾನು ಫೋಟೋ ಅಂದರೆ ವಿಡಿಯೋ ತೋರಿಸ್ತೀನಿ. ಆದೀಶ್ವರ ನಾನು ಆ ಕಡೆ ಬೈಕ್ಗಳನ್ನ ಎಲ್ಲ ಪಾರ್ಕ್ ಮಾಡ್ತಾರೆ ಅಲ್ಲಿ ಮಾಡಿದ್ದು. ಒಂದು ನೋಡಿ, ನಾ ಬೆಳಗ್ಗೆ 4:30 5 ಗಂಟೆ ಆದರೂ ಇಷ್ಟು ವೆಹಿಕಲ್ಸ್ ಓಡಾಡ್ತವೆ ಅಂದರೆ ಆ್ಯಕ್ಚುಲಿ ಅದು ಹೈವೇ ಅಲ್ವಾ, ಜಾಸ್ತಿ ಓಡಾಡ್ತವೆ. ಆದರೆ ಈ ಭಾಗದಲ್ಲಿ ನಮಗೆ ಬೆಳಗ್ಗೆ ಇದು ನೋಡಿ, ಈಗ ನಾನು ಕ್ಲಿಪ್ಪಿಂಗ್ ಬರ್ತಾ ಇರೋದು 8ನೇ ಮೈಲಿ ಸರ್ಕಲ್ಗೆ ಒಂದು ಇದು ಇದೆ, ಇಂಡಿಯನ್ ಪೆಟ್ರೋಲ್ ಬಂಕ್. ಹಿಂಗೆ ಈಗೇನು ಕಾರ್ ಹೋಗ್ತಾ ಇದೆಯಲ್ಲ, ಅದು ಹೋದ್ರೆ ಸೀದಾ ಚಿಕ್ಕಬಾಣಾವರ ಹೆಸರುಘಟ್ಟ ಹಿಂಗೆ ಹೋಗುತ್ತೆ. ಆ ಕಡೆಯಿಂದ ಬರೋದು ನೆಲಮಂಗಲಿಂದ ಬರ್ತಾ ಇದ್ದಾವೆ. ಸೀದಾ ಹೋದರೆ ಹೋಗುತ್ತೆ ನೋಡಿರಿ. 4 ಗಂಟೆ 23 ನಿಮಿಷ. ನಾನು ಬಂದು 4 ಗಂಟೆಗೆ 23 ನಿಮಿಷ ಆದರೂ ಒಂದು ಬಸ್ಗಳು ಬಂದಿಲ್ಲ. ನಾನು ಹೇಳ್ತಿದ್ದೆ ಹೆಂಗಂತೆ, ಈಗ ಆ ಕಡೆ ಹೋದರೆ ಉದಾಹರಣೆ ಮೆಜೆಸ್ಟಿಕ್ ಹೋದರೆ ಈಗ ದಮ್ಸ್ ಅದು ಮುರುಗೇಶ್ ಪಾಳ್ಯ ಆ ಕಡೆ ಈ ಕಡೆ ಎಲ್ಲ ಸುಮಾರು ಬಸ್ಗಳಿರ್ತವೆ. ನೆಲಮಂಗಲ ಸೈಡ್ ಬಂದರೆ ನಿಮಗೆ ಬಸ್ಸೇ ಸಿಗೋಲ್ಲ. ಆ್ಯಕ್ಚುಲಿ ನಾನು ಇದ್ರದ್ದು ಒಂದು ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಆಲ್ರೆಡಿ ನಿಮಗೆ ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಒಂದು BMTC bus ಬಂತು, ಹತ್ಕೊಂಡೆ. ಅದು ದಾಸರಳ್ಳಿ ಹೋಗ್ತಾ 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 ಅದು ಬರ್ತಾ ಇರೋದು. ದಾಸರಳ್ಳಿ ಮುಖಾಂತರ ಬಂದು ಈಗ ನಾನು ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀನಿ. ನೋಡಿ, ಯಶವಂತಪುರ ರೈಲ್ವೆ ಸ್ಟೇಷನ್ ಹೊರಗಡೆಯಿಂದ ಇದು ನಾವು ಹಿಂಗೆ ಒಳಗಡೆ ಎಂಟ್ರಿ ಆಗ್ತೀವಲ್ಲ, ಅಲ್ಲಿ ಜಾಗ ಇದು ನೀವು ನೋಡ್ತಿರ್ಬೋದು. ತುಂಬ ಅಂದರೆ ಹೆಂಗೆ ಬಂದ್ವಿ ಅಂತಂದರೆ ರಾತ್ರಿ ಹೊತ್ತು ತುಂಬ ಕಡಿಮೆ ಇರುತ್ತೆ ಜನ. ಹಾಗಾಗಿ ಬಸ್ಗಳು ಬಂದುಬಿಟ್ರು. ಹಿಂಗೆ ನಾನು ಒಳಗೆ ಎಂಟ್ರಿ ಆಗ್ತೇನೆ. ಈ ಕಡೆ ಬೈಕ್ ಪಾರ್ಕಿಂಗ್ ಎಲ್ಲ ಇರುತ್ತೆ. ಅದಾದಮೇಲೆ ಹಿಂಗೆ ಅಲ್ಲಿ ತಾತ್ಕಾಲಿಕ ಟಿಕೆಟ್ದು ಎಲ್ಲ ಇದಿರುತ್ತೆ, ಅದನ್ನು ತೋರಿಸ್ತೀನಿ ನಿಮಗೆ. ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಪ್ರತಿಯೊಂದು ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಯಶವಂತಪುರ ಅಂದ ನಮ್ಮ ಮೆಟ್ರೋ. ಹಾಗೆ ಸ್ವಲ್ಪ ಮುಂದಕ್ಕೆ ಹೋದರೆ ಇವಾಗ ನಾವು ಹೋಗ್ತೀವಿ. ಹಂಗೆ ಮುಂದೆ ಬಂದರೆ ಇಲ್ಲಿ ಈ ಕಡೆಯಿಂದ ಅಪ್ ಥರ ಇದೆ. ನೀವು ಅಪ್ ಥರ ಹೋಗ್ಬಿಟ್ರೆ ನಿಮ್ಮ ಸ್ಟೇಷನ್ ಒಳಗಡೆ ಕರ್ಕೊಂಡು ಹೋಗಲ್ಲ ಅದು. ಇವಾಗ ಒಂದು ಸ್ವಲ್ಪ ಅಲ್ಲಿ ರಿನೋವೇಷನ್ ಅಂದರೆ ಕಟ್ಟಡ ಕಟ್ತಾ ಇರೋದ್ರಿಂದ ಇವಾಗ ಇಲ್ಲಿ ತಾತ್ಕಾಲಿಕವಾಗಿ ತಾತ್ಕಾಲಿಕ ಟಿಕೆಟ್ ಕೊಡುವಂಥವ್ರಿಗೆ ನೋಡಿ ಎಲ್ಲ ರೆಡಿ ಮಾಡಿದ್ದಾರೆ. ನಾನು ನಿಮ್ಗೆ ಹೇಳಿದ್ನಲ್ವ, ಇಲ್ಲಿ ಎಷ್ಟು ಜನ ಮಣಗ್ತಾರೆ ನೋಡಿ ನೋಡಿ ನೋಡಿ. ಇವರೆಲ್ಲ ರಾತ್ರಿ ರಾತ್ರಿ ಬಂದು ಇದು ನಾನ್ ಸ್ಲೀಪರ್ ಕೋಚ್ಗೆ ಅಂತ ಕೂತ್ಕೊಂಡಿರೋರು ನೋಡಿ. ಇನ್ನೂ ಈ ಕಡೆ ಎಲ್ಲ ಮಣ್ಕೊಂಡಿದ್ದಾರೆ ಇವರೆಲ್ಲ. ಇವರು ಸ್ಲೀಪರ್ ಕೋಚ್ಗೆ ಅಂದರೆ ನಾವು ಟಿಕೆಟ್ ಬುಕ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಕೂತ್ಕೊಂಡು ಇವನು ಫಸ್ಟು ಇಲ್ಲಿ ಕಾಲು ಚಾಚ್ಕೊಂಡು ಕೂತ್ಕೊಂಡು ಬ್ಲೂ ಕಲರು ಅಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ Tatkal queue for sleeper 2S classes. ಇದು ಲೈನ್ ಫುಲ್ ಹಂಗಿರುತ್ತೆ ನೋಡಿ, ಎಲ್ಲ ಕೂತ್ಕೊಂಡ್ಬಿಟ್ಟಿದ್ದಾರೆ ಫುಲ್ಲು.
ಬೆಳಗಿನ ಜಾವ 4:30ಗೆ 5 ಗಂಟೆಗೆ ಇದು. ಇನ್ನೇನಾದರೂ ಇಲ್ಲಿ ಮೇಲ್ಗಡೆ ನಾನು ನಿಮಗೆ ತೋರಿಸ್ತಾರೆ, ಅವು ಸ್ಪೆಷಲ್ ಟ್ರೈನ್ಗಳು ಬಿಟ್ಟಿದ್ದಾರೆ ಯಶವಂತಪುರ ಜಂಕ್ಷನಿಂದ, ಯಶವಂತಪುರ ರೈಲ್ವೆ ಸ್ಟೇಷನಿಂದ. ಇಲ್ಲಿಂದ ಯಾವ ಸ್ಟಾರ್ಟ್ ಆಗ್ತವೆ ಅನ್ನೋದು ಅದೊಂದು ಡೀಟೇಲ್ ಇತ್ತು ನೋಡಿ. ಇವರೆಲ್ಲ ಹೆಂಗೆ ಕೂತ್ಕೊಂಡಿದ್ದಾರೆ ನೋಡಿ, ಇವರೆಲ್ಲ ಅಲ್ಲಿವರೆಗೂ ಲೈನ್ ಇದೆ. ಹಿಂಗಾದ್ರೆ ಎಲ್ಲಿ ಸಿಗುತ್ತೆ ಟಿಕೆಟು? ಸಿಗಲ್ಲ. ಹಾಗೆ ನೋಡಿ, ಇದೆಲ್ಲ AC ಇದು ಹೆಲ್ಮೆಟ್ ಕಾಣಿಸ್ತದೆ, ಇದೆಲ್ಲ AC ಇದು ಫುಲ್ಲು. ಅಲ್ಲೆಲ್ಲ ಮಣ್ಕೊಂಡಿದ್ದಾರೆ ನೋಡಿ, ಅವರೆಲ್ಲ ಲೈನ್ ಹಚ್ತಾರೆ, ಅಲ್ಲಿ ಹೋಗಿ ಮಕ್ಕಳು ಲೈನ್ ಹಚ್ಚೋದು, ಹೆಲ್ಮೆಟ್ಗಳನ್ನ ಇಡೋದು, ಅಲ್ಲಿ ಹೋಗಿ ಕೂತ್ಕೊಂಡು. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಯಶವಂತಪುರ ರೈಲ್ವೆ ಸ್ಟೇಷನ್ದ ರಿಸರ್ವೇಷನ್ ಕೌಂಟರ್ದು ಒಂದು ಝಲಕ್ಕಿದೆ, ಅಂದರೆ ಇದ್ರದ್ದು ಒಂದು ವಿಡಿಯೋ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಿ ನೋಡಿ. ಇದು ರಾತ್ರಿ ಇಷ್ಟು ಬೇಗ ಬಂದ್ರೂ ಇಷ್ಟು ಜನ ಬಂದು ಬೇಗ ಕೂತ್ಕೊತಾರೆ ಅಂದರೆ, ನೀವು ಮೇಲುಗಡೆ ಬೋರ್ಡ್ಗಳು ನೋಡ್ತಾ ಇದ್ದೀರಿ, ಗ್ರೀನ್ ಕಲರು ಮತ್ತು ರೆಡ್ ರೆಡ್ ಕಲರ್ ಬರ್ತಾಯಿದೆ. ಅಂದರೆ ರೆಡ್ ಕಲರ್ದು ಅಂದರೆ ಇಲ್ಲಿ ಅಂದರೆ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಕೊನೆಗೊಳ್ಳು ಹಂತ, ಅಂದರೆ ರೆಡ್ ಒಂದು ಡಾಟ್ ಡಾಟ್ ಇರುತ್ತಲ್ಲ ಅಲ್ಲಿ ಇದ್ರ ಮುಂದೆ ನಿಮ್ಗೆ ವೀಡಿಯೋಲ್ಲಿ ಕರೆಕ್ಟಾಗಿ ಕಾಣಿಸ್ತಿಲ್ಲ ಅದು. ಅಂದರೆ ರೆಡ್ ರೆಡ್ ಡಾಟ್ ಇರೋದು ಇಲ್ಲಿ ಯಶವಂತಪುರ ರೈಲ್ವೆ ಸ್ಟೇಷನಲ್ಲಿ ಟ್ರೈನ್ಗಳು ಲಾಸ್ಟ್ ಆಗ್ತವೆ ಅಂತ. ಗ್ರೀನ್ ಕಲರ್ ಬಂದು ಯಶವಂತಪುರ ರೈಲ್ವೆ ಸ್ಟೇಷನಿಂದ ಸ್ಟಾರ್ಟ್ ಆಗುವಂಥ. ಸುಮಾರು 2 ಅವರ್ ಆದಮೇಲೆ ಮತ್ತೆ ಬೆಳಕಾಯಿತು, ನಿಮಗೊಂದು ತೋರಿಸ್ತಾ ಇದ್ದೀನಿ. ಜನಗಳು ಇನ್ನೂ ಲೈನು ಇದ್ದೇ ಇರುತ್ತೆ ಇಲ್ಲ, ನೀವು ಎಷ್ಟೇ ಮಾಡಿ ಜನಗಳ ಲೈನ್ ತುಂಬ ಅಂದರೆ ತುಂಬ ಉದ್ದ ಇರುತ್ತೆ. ಎಲ್ಲ ಎದ್ದು ಆ ಕಡೆ ಈ ಕಡೆ ಹೋಗಿರ್ತಾರಲ್ವ ಬೆಳಗಿನ ಜಾವ, ಎಲ್ಲ ಎದ್ದು ಹೋಗಿದ್ದಾರೆ. ಇವರು ಕೂತ್ಕೊಂಡೇ ಇದ್ದಾರೆ, ಯಾರೂ ಅಳಗಾಡಲ್ಲ ಸರ್ ಆ ಕಡೆ ಈ ಕಡೆ, ಹಾಂ ಸ್ವಲ್ಪನೂ ಅಳಗಾಡಲ್ಲ. ಹಾಂ, ಇಲ್ಲಿ ನೀವು ಬೋರ್ಡ್ ನೋಡ್ತಿದ್ದಾರಲ್ಲ, ಅದು ಸ್ಪೆಷಲಿ ಒಂದು ವಿಡಿಯೋ ಮಾಡಿದ್ದೀನಿ, ಅದ್ರ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸುಮ್ಮನೆ ಒಂದು ರೌಂಡ್ ಒಂದು ಝಲಕ್ ನೋಡ್ಕೊಂಬಿಡಿ ರಾತ್ರಿ ಟೈಮಲ್ಲಿ ಹೆಂಗಿರುತ್ತೆ. ಡೇಟ್ ಒಂದು 6 ಗಂಟೆ 38 ನಿಮಿಷ ನಿಮ್ಗೆ ತೋರಿಸ್ತೇನೆ, ಲೈವಲ್ಲೇ ತೋರಿಸ್ತಾ ಇದ್ದೀನಿ ನಿಮಗೆ. 6 ಗಂಟೆ 38 ನಿಮಿಷ. ಬನ್ನಿ ಇವಾಗ ರಿಸರ್ವೇಷನ್ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ರಿಸರ್ವೇಷನ್ ಸಮಯ ಅಂತ ಅಲ್ಲಿ ಬೋರ್ಡೇ ಹಾಕಿಬಿಟ್ಟಿದ್ದಾರೆ. ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ. ಆಮೇಲೆ ಮಂಡೇ ಟು ಸ್ಯಾಟರ್ಡೆ ಅಂದರೆ ಮಂಡೇ ಟು ಸ್ಯಾಟರ್ಡೆ ಸೋಮವಾರದಿಂದ ಶನಿವಾರವರೆಗೂ 8ರಿಂದ 2 ಗಂಟೆ, 2:15ರಿಂದ ರಾತ್ರಿ 8 ಗಂಟೆ. ಭಾನುವಾರ ಮತ್ತು ಯಾವತ್ತಾದರೂ ಗೌರ್ಮೆಂಟ್ ಹಾಲಿಡೇ ಇದ್ದಾಗ ಬೆಳಗ್ಗೆ 8ರಿಂದ ಮಧ್ಯಾಹ್ನ 2 ಗಂಟೆವರೆಗೂ ಅಷ್ಟೇ ಇರುತ್ತೆ. ಮತ್ತು ಪ್ರಮುಖ ಸೂಚನೆ ಅಂತ ಹಾಕಿ ಅದು ನಿಮಗೆ ಕಾಣಿಸ್ತಿದ್ದಲ್ಲೋ ಇಲ್ಲ ಗೊತ್ತಿಲ್ಲ, ಕೆಲವೊಬ್ಬರು ತುಂಬ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ತತ್ಕಾಲ್ ಬುಕ್ಕಿಂಗ್ ಸಮಯ ಬಂದುಬಿಟ್ಟು AC ಬಂದುಬಿಟ್ಟು 10 ಗಂಟೆ, ನಾನ್ AC ಬಂದುಬಿಟ್ಟು 11 ಗಂಟೆ. ಇಲ್ಲ ಟೈಮ್ ಚೇಂಜ್ ಆಗುತ್ತೆ, ಯಾವುದು ಟೈಮ್ ಚೇಂಜ್ ಆಗಿಲ್ಲ ಸರ್, ಯಾವುದೇ ಕಾರಣಕ್ಕೂ ಟೈಮ್ ಚೇಂಜ್ ಮಾಡಲ್ಲ. ಇವರು ಇಟ್ಟಿರೋದು ನಾನು ಸುಮಾರು ಗೊತ್ತಿರುವಂಗೆ 7-8 ವರ್ಷದಿಂದ ಇದೇ ಟೈಮಿಂಗ್ ಇರೋದು. ಆಫೀಸಿಲಾಗಿ ಯಾವುದು ಟೈಮಿಂಗ್ ಚೇಂಜಸ್ ಮಾಡಿಲ್ಲ, ಅದನ್ನ ಅವರು ತಿಳ್ಕೊಬೇಕು. ಯಾಕಂದರೆ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಬರುತ್ತೆ, ನಾನು ನಿಮಗೆ ತೋರಿಸ್ತೀನಿ. ಅವರಲ್ಲಿ ಅವರು ಡೈಲಿ ಬಂದುಬಿಟ್ಟು ಅದನ್ನೆಲ್ಲ ಅಪ್ಡೇಟ್ ಮಾಡಿ ಹೋಗ್ತಾರೆ, ಯಾವ ಡೇಟಿಗೆ ರಿಸರ್ವೇಷನ್ ಆಗ್ತಾಯಿದೆ, ಯಾವ ಡೇಟಿಗೆ ಆಗ್ತಾಯಿಲ್ಲ. ಹಾಂ, ಇಲ್ಲಿದೆ ನೋಡಿ, ನಾನು ಹೇಳಿದ್ನಲ್ಲ, ಅದಾದಮೇಲೆ ಇದೆ, ಅದ್ರ ಪಕ್ಕದಲ್ಲಿ ಇತ್ತು. ಟುಡೇ ಡೇಟ್ ಅಂದರೆ ನಾನು 13 ತಾರೀಕು ಹೋಗಿದ್ದು ಟಿಕೆಟ್ ಬುಕ್ ಮಾಡೋಕ್ಕೆ. ಓಪನಿಂಗ್ ಡೇಟು 12/5/2020 ಅಂದರೆ ಅದು ಅವ್ರದ್ದು ಏನೋ ಆಫೀಸಲ್ಲಿ ಅದು. ತಾತ್ಕಾಲ ಡೇಟ್ ಬಂದುಬಿಟ್ಟು 14. ನಾನು 13ನೇ ತಾರೀಕಿನ 14ನೇ ತಾರೀಕು ಹೋಗ್ಬೇಕಂದ್ರೆ ನಾನು 13ನೇ ತಾರೀಕಿಗೆ ಹೋಗಬೇಕು. AC Tatkal 10 ಗಂಟೆ ಸ್ಪಷ್ಟವಾಗಿ ಬರೆದಿದ್ದಾರೆ ನೋಡ್ಕೊಳ್ಳಿ. AC Tatkal 10 ಗಂಟೆ, ಸ್ಲೀಪರ್ ಸೆಕೆಂಡ್ ಕ್ಲಾಸು 11 ಗಂಟೆ, ತಾತ್ಕಾಲ್ ರೋ ಸ್ಲೀಪರ್ ಲಾಸ್ಟ್ ರೋ. ಅಂದರೆ ಇದು ಬಂದುಬಿಟ್ರೆ ನಾನು ಯಶವಂತಪುರ ಜಂಕ್ಷನಲ್ಲಿ ಇರೋದ್ರ ಬಗ್ಗೆ ನಾನು ಹೇಳ್ತೇನೆ. ಎಲ್ಲ ಕಡೆ ಅದೇ ಇರೋದು. ಅಂದರೆ ಸ್ಲೀಪರ್ ಅದು ಲಾಸ್ಟ್ ರೋ ತಾತ್ಕಾಲ ಅಂತ ಅದು ಆಯಾ ಸ್ಟೇಷನ್ ಮೇಲೆ ಡಿಪೆಂಡು, ಅವರು ಹೇಗೆ ಆಲ್ಟರ್ನೇಟ್ ಅರೇಂಜ್ ಮಾಡ್ಕೊಂಡಿರ್ತಾರೆ ಆ ರೀತಿ. ಅಲ್ಲಿ ಕನ್ಸ್ಟ್ರಕ್ಷನ್ ಅಂದರೆ ಹೊಸ ಬಿಲ್ಡಿಂಗ್ ಆಗ್ತಾಯಿದೆ ಯಶವಂತಪುರದಲ್ಲಿ. ಅದು ಆದಷ್ಟು ಬೇಗ ಆಗಲಿ, ಅದನ್ನು ನಿಮಗೆ ತೋರಿಸ್ಬೇಕು, ಅದ್ರ ಬಗ್ಗೆ ರಿವ್ಯೂ ಮಾಡಬೇಕಂತ ತುಂಬ ಉತ್ಸಾಹದಲ್ಲಿದ್ದೀನಿ ನಾನು. ಅದಾಗುತ್ತೆ, ಸದ್ಯದಲ್ಲೇ ಆಗ್ತಾಯಿದೆ, ಅದನ್ನು ನಾನು ತೋರಿಸ್ತೀನಿ. ಆ್ಯಕ್ಚುಲಿ ಇದು ಬಂದುಬಿಟ್ಟು ಇರೋದು ಅಲ್ಲೇ ಇರುತ್ತೆ ಡೇಟ್, ಇವತ್ತು ಯಾವಾಗ ಹೊತ್ತೆ ಅವತ್ತನ್ನು ಡೇಟ್ ಹಾಕ್ತಾರೆ, ತಾತ್ಕಾಲ ಡೇಟ್ ಹಾಕ್ತಾರೆ. ಹಾಕಿ ನನಗೆ ಇಲ್ಲೊಂದು ಸಮಸ್ಯೆ ಐತಿ. ಏನು ರವಿ ಇದಕ್ಕಿದ್ದಂಗೆ ಯಶವಂತಪುರದಿಂದ ಇದು ಯಾವುದೋ ಬೇರೆ ತೋರಿಸ್ತೀನಿ ಅನ್ಕೊಂಡ್ರೆ, ಎಸ್ ಹೌದು, ನನಗೆ ACಯಲ್ಲಿ ಟಿಕೆಟ್ ಸಿಗಲಿಲ್ಲ. ಅದಕ್ಕೋಸ್ಕರ ನನಗೆ ನಾನ್ ACಲಿ ಹೋಗ್ಬೇಕನ್ನೋ ಸಿಕ್ಕಾಪಟ್ಟೆ ಜನ ಇತ್ತು. ಅದಕ್ಕೆ ನಾನೇನು ಮಾಡಿದೆ, ಯೋಚನೆ ಮಾಡಿ ಸೀದಾ ಬಂದುಬಿಟ್ಟಿದ್ದೆ ಮೆಜೆಸ್ಟಿಕ್ಕಿಗೆ. ಮೆಜೆಸ್ಟಿಕ್ ಬರ್ತಾ ಇದ್ದಂಗೆ ನನಗೆ ಅವ್ರ ಸರು ಅಲ್ಲಿ ನನಗೆ ವೇಟ್ ಮಾಡೋಕ್ಕೆ ಹೇಳಿದ್ರು. ಫಾರ್ಮ್ ಎಲ್ಲ ಫಿಲ್ ಮಾಡಿದೆ. ಫಿಲ್ ಮಾಡಿ ಕೂತ್ಕೊಂಡು ಕಾಯ್ತಿದ್ದೆ. ಕಾಯ್ಬೇಕಾದ್ರೆ ಈಗ ನಮ್ಮ ಒಬ್ಬರು ಫ್ರೆಂಡ್ಸ್ ಸಿಕ್ಕಿದ್ರು, ಅವ್ರ ಹತ್ರ ಮಾತಾಡಿ ಎಲ್ಲ ಮಾಡಾದಮೇಲೆ ಸೊ ನಾವು ಫಾರ್ಮ್ ಫಿಲ್ ಮಾಡಿ ಕೊಟ್ಟೆ ಅವ್ರಿಗೆ. ಅವರೆಲ್ಲ ನಂಬರು ಚೆಕ್ ಮಾಡಿ ಸೈನ್ ಹಾಕಿ ಸೀಲ್ ಹಾಕಿ ಎಲ್ಲ ಕೊಟ್ಟರು. ಸೊ ನಂದು ನಂಬರ್ ಬಂದುಬಿಟ್ಟು 14th ಏನೋ ಬಂದಿತ್ತು, 14ನೇ ನಂಬರು. ಅಲ್ಲಿತ್ತು 30, 35. ಅದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಬಂದೆ. ಫೈನಲಿ ಇಲ್ಲಿ ಬಂದಿದ್ದಕ್ಕೂ ನನಗೆ ಟಿಕೆಟ್ ಸಿಗ್ತಾ ಇಲ್ಲ ಅಂತ ಡೌಟಲ್ಲಿದ್ದೀರಿ, ಅದನ್ನೂ ಹೇಳ್ತೀನಿ. ಅದನ್ನ ಹೇಳಬೇಕಂತಲೇ ಇದನ್ನ ವಿಡಿಯೋ ಮಾಡಿದ್ದು ನಾನು. ನೀವು ಅದಕ್ಕೆ ಅಲ್ಲಿ ಡೈರೆಕ್ಟಾಗಿ ನೀವು ಇದಕ್ಕೆ ಹೋದ್ರೇ ಒಳ್ಳೆಯದು. ಫೈನಲಿ ನನಗೆ ಟಿಕೆಟ್ ಸಿಕ್ಕಾಯಿತು. ನನಗೆ ನಾನ್ ACಲಿ ಸ್ಲೀಪರ್ ಕೋಚ್ S3 66, 65, 66, 68 ಸಿಕ್ತು. 1185 ರೂಪಾಯಿ ಆಯಿತು 3 ಟಿಕೆಟಿಂದ. ತುಂಬ ಖುಷಿ ಆಯಿತು. ಅಂದರೆ ನೀವು ಅಲ್ಲಿ ನೋಡಿ ಫಸ್ಟು ವಾತಾವರಣ ಹೆಂಗಿರುತ್ತೆ ನೋಡ್ಕೊಂಡು ನಾವು ಸೀದಾ ಮೆಜೆಸ್ಟಿಕ್ಗೆ ಹೋದರೆ ಬೆಸ್ಟು. ಯಾರು ತುಂಬ ಅಂದರೆ ತುಂಬ ಜನ ಕಡಿಮೆ ಇತ್ತು. ಅಂದರೆ ಅಲ್ಲಿ ವ್ಯವಸ್ಥಿತವಾದಂಥ ಒಂದು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಇಲ್ಲಿ ಮೆಜೆಸ್ಟಿಕ್ಕಲ್ಲಿ. ನನಗೆ ಯಶವಂತಪುರಕ್ಕಿಂತ ನನಗೆ ಮೆಜೆಸ್ಟಿಕ್ಕೇ ನಂಗೆ ತುಂಬ ಅನ್ನಿಸ್ತು. ಸುಮ್ಮನೆ ಅಲ್ಲಿ ಹೋಗೋದು ಇಲ್ಲಿ ಬಂದಿದ್ದರೆ ಇನ್ನು ನನಗೆ ಸಿಗ್ತಿತ್ತೇನೋ AC class ಅಂತ ಅನ್ನಿಸ್ತು. ಅದೇ ನನ್ನ ವಿಡಿಯೋ ನೋಡ್ತಾರೆ ನೀವೆಲ್ಲರೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳಿದೆ ಈ ವಿಡಿಯೋ ಇಲ್ಲಿ ಮುಗಿಸ್ತೀನಿ. ಧನ್ಯವಾದಗಳು.